ANMR ನ್ಯೂಸ್ಗೆ ಸ್ವಾಗತ. ಕೈವಾರದ ಶ್ರೀ ಸಾಯಿ ಜ್ಯೋತಿ ಶಾಲೆಯಲ್ಲಿ ಗಣರಾಜ್ಯೋತ್ಸವ 150 ಅಡಿ ಉದ್ದದ ರಾಷ್ಟ್ರಧ್ವಜ ಮೆರವಣಿಗೆ. ಭಾರತದ ಸಂವಿಧಾನವು 1949ರ ನವೆಂಬರ್ 26ರಂದು ಅಂಗೀಕಾರವಾಯಿತು. 1950ರ ಜನವರಿ 26ರಂದು ಭಾರತದಲ್ಲಿ ಸಂವಿಧಾನ ಜಾರಿಗೆ ತಂದಿತು. ಈ ದಿನದ ಗೌರವಾರ್ಥವಾಗಿ ಪ್ರತಿ ವರ್ಷ ಜನವರಿ 26ರಂದು ಭಾರತದಲ್ಲಿ ಗಣರಾಜ್ಯೋತ್ಸವ ದಿನವಾಗಿ ಆಚರಣೆ ಮಾಡಲಾಗುತ್ತಿದೆ ಎಂದು ಚಿಂತಾಮಣಿ ತಾಲೂಕಿನ ಕೈವಾರದ ಶ್ರೀ ಸಾಯಿ ಜ್ಯೋತಿ ಶಾಲೆಯ ಸಂಸ್ಥಾಪಕ ಅಧ್ಯಕ್ಷರಾದ ಆರ್ ವಾಸುದೇವರವರು ತಿಳಿಸಿದರು. 76ನೇ ಗಣರಾಜ್ಯೋತ್ಸವ ದಿನದ ಅಂಗವಾಗಿ ತಾಲೂಕಿನ ಕೈವಾರದ ಶ್ರೀ ಸಾಯಿ ಜ್ಯೋತಿ ಶಾಲೆಯಲ್ಲಿ ಏರ್ಪಡಿಸಲಾಗಿದ್ದ 150 ಅಡಿ ಉದ್ದದ ರಾಷ್ಟ್ರಧ್ವಜದ ಮೆರವಣಿಗೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡುತ್ತಾ, ಭಾರತ ಗಣರಾಜ್ಯ ರಾಷ್ಟ್ರವಾಗಲು, ಸಂವಿಧಾನ ಜಾರಿಗೆ ತರಲು ಶ್ರಮಿಸಿದ ಎಲ್ಲರನ್ನೂ ಸಹ ನೆನೆಯುವ ದಿನ, ಅವರಿಗೆ ಸಹೃದಯದಿಂದ ನಮಿಸುವ ದಿನವೂ ಸಹ ಹೌದೆಂದು ಅವರು ಅಭಿಪ್ರಾಯಪಟ್ಟರು. ಈ ದಿನಕ್ಕೆ ಅಷ್ಟೊಂದು ಮಹತ್ವ ಏಕೆ ಎಂದರೆ, ಭಾರತದಲ್ಲಿ ಸಂವಿಧಾನ ಜಾರಿಗೆ ಬಂದ ಕಾರಣದಿಂದಲೇ ದೇಶದ ಪ್ರತಿ ಪ್ರಜೆಯು ಶಿಕ್ಷಣದ ಹಕ್ಕು, ಪ್ರತಿಯೊಬ್ಬರಿಗೂ ಬೇಕಾದ ಮೂಲಭೂತ ಹಕ್ಕು, ಧಾರ್ಮಿಕ ಹಕ್ಕು, ಇತರೆ ಹಲವು ಹಕ್ಕುಗಳು ಸಿಕ್ಕಿರುವುದು. ಸ್ನೇಹಿತರೆ, ನಿಮಗೆಲ್ಲ ತಿಳಿದಿರಲಿ, ಸಂವಿಧಾನ ನಮ್ಮ ರಾಷ್ಟ್ರದ ಸರ್ವೋಚ್ಚ ಕಾನೂನು. ಅದಕ್ಕೆಲ್ಲರೂ ಗೌರವಿಸಬೇಕು, ಅದರ ನಿಯಮಗಳನ್ನು ಪಾಲಿಸಬೇಕು. ನಮ್ಮ ಸಂವಿಧಾನವು ರಷ್ಯಾ, ಬ್ರಿಟನ್, ಅಮೆರಿಕ ಇತರೆ ದೇಶಗಳ ಸಂವಿಧಾನಗಳ ಅಂಶಗಳನ್ನು ಹೊಂದಿರುವ ಬೃಹತ್ ಸಂವಿಧಾನವಾಗಿದೆ. ಇದರ ಜಾರಿಗೆ ಮಹತ್ವದ ಕೊಡುಗೆ ನೀಡಿದವರು ಡಾಕ್ಟರ್ BR Ambedkar ಅವರು. ಆದ್ದರಿಂದ ಅಂಬೇಡ್ಕರನ್ನು ಭಾರತ ಸಂವಿಧಾನದ ಪಿತಾಮಹ ಎಂದು ಕರೆಯುತ್ತೇವೆ ಎಂದು ವಿವರಿಸಿದರು. ನಾವು ಈ ದೇಶದ ಉತ್ತಮ ಪ್ರಜೆಗಳೇ ಆಗಿದ್ದರೆ, ಉತ್ತಮ ಪ್ರಜೆಗಳು ಎನಿಸಿಕೊಳ್ಳಬೇಕು ಎಂದರೆ ನಾವು ಈ ಸಂವಿಧಾನವನ್ನು ಗೌರವಿಸಬೇಕು, ಅದರಲ್ಲಿನ ನಿಯಮಗಳನ್ನು ಪಾಲಿಸಬೇಕು. ಮೂಲಭೂತ ಹಕ್ಕುಗಳಂತೆ ದೇಶದ ಪ್ರಜೆಗಳಾಗಿ ಇದರಲ್ಲಿ ನೀಡಲಾದ ಮೂಲಭೂತ ಕರ್ತವ್ಯಗಳನ್ನು ಸಹ ಪಾಲಿಸಬೇಕು ಎಂದರು. ಕೈವಾರ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಬೃಹದಾಕಾರದ ಧ್ವಜವನ್ನು ಮತ್ತು ಭುಜಗಳ ಮೇಲೆ ಹೊತ್ತು ಮೆರವಣಿಗೆ ಮಾಡುವ ಮೂಲಕ ದೇಶಭಕ್ತಿಯ ಘೋಷಣೆ ಕೂಗುವುದರೊಂದಿಗೆ ಮೆರವಣಿಗೆಯಲ್ಲಿ ವಿದ್ಯಾರ್ಥಿಗಳು ಭಾಗವಹಿಸಿದ್ದರು. ಈ ಸಂದರ್ಭದಲ್ಲಿ ಸಂಸ್ಥೆಯ ಕಾರ್ಯದರ್ಶಿ ಪದ್ಮಾವತಮ್ಮ, ಮುಖ್ಯ ಶಿಕ್ಷಕರಾದ ಮಮತಾ ಎಂ, ರಾಜೇಶ್ವರಿ, ಶಿಕ್ಷಕರಾದ ಪುಷ್ಪ, ಮಧುಶ್ರೀ, ಶೈಲಾ, ಹರ್ಷಿತಾ, ಬೇಬಿ ಶಾಲಿನಿ, ಫಮೀದಾ ಖಾನಂ, ವರಲಕ್ಷ್ಮಿ, ಬಿಂದು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಮಾತೃ ಸಮಾನರಾದಂಥ, ಮಾತೃ ರೂಪವಾದಂಥ ನಮ್ಮ ತಾಯಿಯವ್ರಿಗೂ ಹಾಗೂ ಎಲ್ಲ ನನ್ನ ನೆಚ್ಚಿನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೂ 76ನೆಯ ಗಣರಾಜ್ಯೋತ್ಸವದ ಶುಭಾಶಯಗಳನ್ನು ತಿಳಿಸ್ತಾ, ಗಣರಾಜ್ಯೋತ್ಸವ ಆಚರಣೆ ಏನಕ್ಕೆ ಮಾಡ್ತಾರೆ, ಏನಕ್ಕೆ, ಇದರ ಮಹತ್ವ ಏನು ಅಂತಕ್ಕಂಥದ್ದು ಹೇಳಬೇಕು ಅಂತ ಹೇಳಿದ್ರೆ, ಈ ದಿನ ಸಂವಿಧಾನ ನವೆಂಬರ್ 1949 ನವೆಂಬರ್ 26ರಂದು ನಮ್ಮ ಸಂವಿಧಾನ ಅಂಗೀಕಾರ ಆಯಿತು. ಅಂದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ತಂಡ ಏನಿತ್ತೋ, ಇಡೀ ಪ್ರಪಂಚವನ್ನು ಶೋಧನೆ ಮಾಡಿ, ಸಂಶೋಧನೆ ಮಾಡಿ, ಆ ಒಂದು ಹಿನ್ನೆಲೆಯಲ್ಲಿ ಒಂದು ಉನ್ನತವಾದಂತಹ, ಅತಿ ಶ್ರೇಷ್ಠವಾದಂತಹ ಒಂದು ಸಂವಿಧಾನವನ್ನು ರಚನೆ ಮಾಡಿದ್ರು. ಆ ಸಂವಿಧಾನ ರಚನೆ ಆಗಿರ್ತಕ್ಕಂಥ ಒಂದು ಹಿನ್ನೆಲೆಯಲ್ಲಿ ನವೆಂಬರ್ 1949 ನವೆಂಬರ್ 26 ಆವತ್ತಿನ ದಿನ ನಮ್ಮ ಸಂವಿಧಾನ ಅಂಗೀಕಾರ ಆಯಿತು. ಅಂಗೀಕಾರದ ಆಗಿದ್ದ ಒಂದು ಜೊತೆಗೆ ಇದನ್ನ ಕಾರ್ಯರೂಪಕ್ಕೆ, ಅಂದರೆ ಆಚರಣಾ ವಿಧಾನವಾಗಿ ಕಾರ್ಯಗತಕ್ಕೆ ತರಬೇಕು ಅಂತ ಹೇಳ್ಬಿಟ್ಟು 1950 ಜನವರಿ 26 ಈ ದಿನ, ಅಂದರೆ ಇವತ್ತು ಸಂವಿಧಾನ ಆಚರಣೆ ಮಾಡತಕ್ಕಂಥ ಒಂದು ಇದಕ್ಕೆ ನಾಂದಿ ಹಾಡಿದ್ರು. ಆ ಒಂದು ನೆನಪಿಗಾಗಿ ಗಣರಾಜ್ಯೋತ್ಸವ ಅಂತ ಹೇಳ್ಬಿಟ್ಟು ಆಚರಣೆ ಮಾಡ್ತೀವಿ. ಸೊ ಮತ್ತೊಮ್ಮೆ ಇದರ ಒಂದು ಮಹತ್ವವನ್ನು ತಿಳ್ಕೊಂಡಿದ್ದೀರಾ. ಮುಂದೆ ಇನ್ನ ಸಾಕಷ್ಟು ನಮಗೆ ನಮ್ಮ ಧ್ವಜಾರೋಹಣ, ಅಂದರೆ 150 ಅಡಿಯ ಒಂದು ಬೃಹದಾಕಾರದ ರಾಷ್ಟ್ರ ಧ್ವಜವನ್ನು ನಮ್ಮ ಭುಜದ ಹೆಗಲ ಮೇಲೆ, ಭುಜಗಳ ಮೇಲೆ ಹೊತ್ಕೊಂಡು ದೇಶದ ಹೆಮ್ಮೆ ಅಂತ ಹೇಳ್ಬಿಟ್ಟು ನಮ್ಮ ಎದೆಯನ್ನು ಉಬ್ಬಿಸಿ ಇಡೀ ಕೈವಾರದ ಪ್ರಮುಖ ಬೀದಿಗಳಲ್ಲಿ ಸುತ್ತೋಡ್ಕೊಂಡು ಮತ್ತೆ ನಮ್ಮ ಶಾಲೆ ಹತ್ರಕ್ಕೆ ಬರ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಇದಕ್ಕೆ ನಿಮ್ಮೆಲ್ಲರಿಗೂ ಶುಭಾಶಯಗಳನ್ನು ಕೋರ್ತಾ ನನ್ನ ಈ ಮಾತುಗಳನ್ನು ಮಾತಾಡ್ತೀವಿ.